Veera Sangolli Rayanna.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಶೌರ್ಯಭೂಮಿ ಸಂಗೊಳ್ಳಿಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಶೌರ್ಯ ಭೂಮಿಯ ಒಳಗೆ ಪಾದಸ್ಪರ್ಶ ಮಾಡಿದ ತಕ್ಷಣ ನಾವೆಲ್ಲಿ ಸ್ವತಂತ್ರ ಸಂಗ್ರಾಮದ ಆ ಕಾಲಕ್ಕೆ ಹೋದಿವೇನೋ ಅನ್ನೋ ಹಾಗೆ ಭಾಸವಾಗುತ್ತೆ. ಹರ್ಷ ಸೊಲವಾಕನವರವರ ನೇತೃತ್ವದಲ್ಲಿ 12 ಎಕರೆ ಜಾಗದಲ್ಲಿ 15 ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಈ ಶೌರ್ಯ ಭೂಮಿಯಲ್ಲಿ ಪ್ರತಿಯೊಂದು ಘಟನೆಗಳನ್ನು ನೆನಪಿಸುವ ಕಲಾಕೃತಿ ಕಲಾವಿದನ ಕಲಾತ್ಮಕ ಕಣ್ಣಿನಲ್ಲಿ ಆ ಸ್ವತಂತ್ರದ ಕಾಲ ಕಣ್ಣಿಗೆ ಕಟ್ಟುವ ಹಾಗೆ ಮೂಡಿಬಂದಿದೆ. ಈ ಪುಣ್ಯ ಕಾರ್ಯದಲ್ಲಿ ಹಗಲಿರುಳು ಶ್ರಮಿಸಿದ ಪ್ರತಿಯೊಬ್ಬ ಕಲಾವಿದನ ಪಾದಗಳಿಗೆ ಇಲ್ಲಿಂದಲೇ ಶಿರದಂಡ ನಮಸ್ಕಾರಗಳು. ಈ ಶೌರ್ಯ ಭೂಮಿಯಲ್ಲಿ ರಾಯಣ್ಣನ ತೊಟ್ಟಿಲು ನಾಮಕರಣದಿಂದ ಹಿಡಿದು ಅವನ ಹೋರಾಟದ ಬದುಕಿನ ಪ್ರತಿಯೊಂದು ಘಟನೆಗಳನ್ನ ಕಣ್ತುಂಬಿಕೊಳ್ಳುವ ಸೌಭಾಗ್ಯ ನನ್ನದಾಗಿತ್ತು. ರಾಜ ದರ್ಬಾರಿನಲ್ಲಿ ಥ್ಯಾಕ್ರೆ ಮತ್ತು ರಾಯಣ್ಣನ ನಡುವಿನ ವಾದ ಪ್ರತಿವಾದ, ಮೊದಲ ಆಂಗ್ಲೋ ಕಿತ್ತೂರು ಘೋರ ಕದನದಲ್ಲಿ ನಮ್ಮವರು ಮೆರೆದ ಶೌರ್ಯ ಪರಾಕ್ರಮ, ಬ್ರಿಟಿಷರನ್ನ ಸೋಲಿಸಲು ರಾಯಣ್ಣ ಮತ್ತು ಸಂಗಡಿಗರು ಅಜ್ಞಾತವಾಗಿ ನಡೆಸುತ್ತಿದ್ದ ಯುದ್ಧ ತರಬೇತಿ, ವೀರಮಾತೆ ಕೆಂಚವ್ವ ತನ್ನ ಮಗ ರಾಯಣ್ಣ ಮತ್ತು ಸಹಚರರಿಗೆ ಊಟ ಬಡಿಸುತ್ತಿರುವ ದೃಶ್ಯ, ಏಪ್ರಿಲ್ 7, 1830ರಂದು ನಮ್ಮವರೇ ಆದ ಲಿಂಗನಗೌಡ ಹಾಗೂ ರಾಯಣ್ಣನ ಮಾವ ಲಕ್ಕಪ್ಪ ಮಾಡಿದ ದ್ರೋಹದಿಂದ ಬ್ರಿಟಿಷರು ರಾಯಣ್ಣನನ್ನ ಡೋರಿ ಹಳ್ಳದಲ್ಲಿ ಸೆರೆ ಹಿಡಿದ ಸನ್ನಿವೇಶ, ರಾಯಣ್ಣನ ಜೀವನದ ಪ್ರತಿಯೊಂದು ಘಟನೆಗಳನ್ನ ಪ್ರತಿದಿನ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದು ನೂರಾರು ಪ್ರೇಕ್ಷಕರು ಕಣ್ತುಂಬಿಕೊಂಡು ಪಾವನರಾಗುತ್ತಾರೆ. ರಾಯಣ್ಣ ಮತ್ತು ಚೆನ್ನಮ್ಮ ಯಾವುದೇ ಒಂದು ಜಾತಿಗೆ ಸೀಮಿತವಾದವರಲ್ಲ. ಭಾರತದ ಸ್ವತಂತ್ರ ಸಂಗ್ರಾಮದ ಶೌರ್ಯ ಪರಾಕ್ರಮಕ್ಕೆ ಹೆಸರಾದ ದಿವ್ಯ ಚೇತನ. ಮುಂದಿನ ತಲೆಮಾರುಗಳಿಗೆ ರಾಯಣ್ಣ ಮತ್ತು ಚೆನ್ನಮ್ಮನ ದಿಟ್ಟ ಹೋರಾಟದ ಬಗ್ಗೆ ಅರಿವು ಮೂಡಿಸಬೇಕಾಗಿದೆ. ಆದ ಕಾರಣ ನಿಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ರಾಯಣ್ಣನ ಶೌರ್ಯ ಭೂಮಿಗೆ ಕರೆದುಕೊಂಡು ಬಂದರೆ ಅವರಲ್ಲೂ ಹೋರಾಟದ ಕಿಡಿ ಹತ್ತಿ ನಮ್ಮವರ ಬಗ್ಗೆ ಅಭಿಮಾನ ಮೂಡಬಹುದೆನ್ನುವುದು ನನ್ನ ಅನಿಸಿಕೆ.